ವೀಕ್ಷಕರೇ ನಮಸ್ಕಾರ, ನಾನು ಪೂಜಾ ಹಿರೇಗೌಡರ್. ಮೋದಿ ವಿದೇಶಿ ನಾಯಕರೊಂದಿಗೆ ವಿಜೃಂಭಿಸ್ತಾ ಇರುವಾಗ ಉತ್ತರ ಭಾರತದಲ್ಲಿ ಜೀವ ಬಲಿ ಪಡಿತಾ ಇರುವಂತಹ ಪ್ರವಾಹ ಯಾಕೆ ಸರ್ಕಾರದ ಸಂಕಟ ಆಗಿಲ್ಲ? ಜನರು ತಮ್ಮ ಮನೆಗಳು ಮತ್ತೆ ಹೊಲಗಳು ಕೊಚ್ಚಿ ಹೋಗೋದನ್ನ ನೋಡ್ತಾ ಇರುವಾಗ ರಾಷ್ಟ್ರೀಯ ಮಾಧ್ಯಮಗಳು ಯಾಕೆ ಕುರುಡಾಗಿವೆ? ಟಿವಿ ಚಾನೆಲ್ಗಳ ನದುರು ಎಲ್ಲೋ ದೂರ ನೆಟ್ಟಿರುವಾಗ ಇಲ್ಲೇ ನಡೆದಿರುವಂತಹ ವಿನಾಶದ ಬಗ್ಗೆ ಸೋಷಿಯಲ್ ಮೀಡಿಯಾದಿಂದ ಮಾತ್ರನೇ ತಿಳಿಯುವಂತಹ ಸ್ಥಿತಿ ಯಾಕಿದೆ ಇಲ್ಲಿ? ಜಮ್ಮು ಕಾಶ್ಮೀರ್, ಪಂಜಾಬ್, ಹಿಮಾಚಲ ಮತ್ತೆ ಹರಿಯಾಣದಲ್ಲಿನ ಒಂದು ವಿಪತ್ತು ಎದುರಿಸಲಾರದಂತಹ ಅವಸ್ಥೆಗೆ ಯಾರು ಹೊಣೆ? ಪ್ರಶ್ನೆ ಮಾಡೋದನ್ನೇ ಯಾವತ್ತೂ ಮರೆತು ಬಿಟ್ಟಿರುವಂತಹ ಮಡಿಲ ಮೀಡಿಯಾಗಳಿಗೆ ಒಂದು ಸಣ್ಣ ಜವಾಬ್ದಾರಿಯನ್ನು ತೋರಿಸಲಾರದಂತಹ ತಮ್ಮ ಲಜ್ಜೆಗೇಡಿತನದ ಬಗ್ಗೆ ಒಂದು ಕಿಂಚಿತ್ ಪಶ್ಚಾತ್ತಾಪ ಕೂಡ ಇಲ್ವಾ? ಸರ್ಕಾರ ಮತ್ತು ಅದರ ತುತ್ತೂರಿ ಮಾಧ್ಯಮಗಳು ಜನರಿಗೆ ಬೆನ್ನು ತಿರುಗಿಸಿ ಈ ರಾಷ್ಟ್ರೀಯ ದುರಂತವನ್ನ ಮರೆ ಮಾಚುತ್ತಾ ಎಷ್ಟು ಕಾಲ ಅಂತ ನಿಲ್ಲೋದಿಕ್ ಸಾಧ್ಯ ಇದೆ? ಈ ಪ್ರಶ್ನೆಗಳ ಬಗ್ಗೆನೇ ಇವತ್ತಿನ ವಿಡಿಯೋದಲ್ಲಿ ನಾವು ವಿವರವಾಗಿ ಚರ್ಚೆ ಮಾಡಿದ್ದೀವಿ. ಆ ಸಂಪೂರ್ಣ ವಿಡಿಯೋ ನಮ್ಮ VarthaBharati ಚಾನಲ್ನಲ್ಲಿದೆ. ಕೊನೆವರೆಗೂ ಆ ವಿಡಿಯೋನ ನೋಡಿ. ಆ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ವಿಡಿಯೋದ ಲಿಂಕನ್ನು ನಿಮ್ಮೆಲ್ಲ ಬಂಧು ಮಿತ್ರರಿಗೆ ವಾಟ್ಸ್ಆಪ್ ಮಾಡಿ. ಹಾಗೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಯಾವುದೇ ಕಾರಣಕ್ಕೂ ಮರಿಬೇಡಿ. Thank you.